ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಒಂದು ಮಾತ್ರ ಕ್ಲಾರಿಫಿಕೇಶನ್, ಕ್ಲಾರಿಟಿ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯ ನಾಲ್ಕನೇ ಕ್ಯಾಪ್ಟನ್ ಆಗಿ ಈಗ ರಘು ಅವ್ರು ಮತ್ತೆ ಎರಡನೇ ಬಾರಿಗೆ ಆಯ್ಕೆ ಆಗಿದ್ದಾರೆ ಅಂದ್ಬಿಟ್ಟು ಈಗ ಕನ್ಫರ್ಮ್ ಬರ್ತಾ ಇದೆ. ಪ್ರೋಮೋ ನೋಡ್ತಾ ಇದೆ ನಮ್ಗೆ. ಅಂಡ್ ನಿನ್ನೆ ನೈಟ್ ಅದು ಕನ್ಫರ್ಮ್ ಆಗೋಯ್ತು. ಮನೇಲಿ ಕಂಟೆಸ್ಟೆಂಟ್ ಗಳೆಲ್ಲ ರಘು ಅವ್ರು ಕ್ಯಾಪ್ಟನ್ ಆದ್ಮೇಲೆ ರಘು ಅವ್ರ ಜೊತೆ ಮಾತಾಡ್ತಾ ಇದ್ದ ರೀತಿ ಆಗಿರ್ಬೋದು. ರಘು ಅವ್ರು ಕ್ಯಾಪ್ಟನ್ ಆಗಿ ಬಿಗ್ ಬಾಸ್ ಮನೆ ಲೈವ್ ಅಲ್ಲೇ ನಮ್ಗೆ ಕಾಣ್ಸಿಕ್ಕಿದ್ರು. ಈಗ ಬಿಗ್ ಬಾಸ್ ಕಡೆಯಿಂದ ಕನ್ಫರ್ಮೇಶನ್ ಬಂದ್ಬಿಟ್ಟೆ ಪ್ರೋಮೋದಲ್ಲೇ ತೋರಿಸ್ತಾ ಇದಾರೆ ನಮ್ಗೆ ರಘು ಅವರು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಅಂಡ್ ಇಲ್ಲಿ ನಾನು ಏನು ತಮ್ನೇಲ್ ಹಾಕಿದೀನಿ, ಒಂದು ಟಾಸ್ಕ್, ಗಾರ್ಡನ್ ಏರಿಯಾದಲ್ಲಿ ನೀಡಿದಂತ ಟಾಸ್ಕ್. ಆ ಒಂದು ಟಾಸ್ಕ್ ನಲ್ಲಿ ನಿನ್ನೆ ಎಪಿಸೋಡ್ ನಲ್ಲಿ ಏನ್ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಜಾನ್ವಿ ಮತ್ತೆ ರಘು ಅವರು ಫೈನಲಿಸ್ಟ್ ಗಳಿಗೆ ಆಯ್ಕೆ ಆಗಿದ್ರು ಕ್ಯಾಪ್ಟನ್ಸಿ ರೇಸ್ಗೆ. ಸೊ ಆ ಒಂದು ರೇಸ್ ನಲ್ಲಿ ಈಗ ಜಾನ್ವಿ ಅವ್ರನ್ನ ಮಣಿಸೋದ್ರ ಮೂಲಕವಾಗಿ ರಘು ಅವರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ರಘು ಅವರು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆದ್ಮೇಲೆ ಈಗ ಗಿಲ್ಲಿ ಅವ್ರ ಕೈಲಿ ಕೆಲಸ ಮಾಡಿಸೋದೇನೆ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟಿದೆ ಅವ್ರಿಗೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆ ನಿಮ್ಗೆ ಎಲ್ಲರಿಗೂ ಗೊತ್ತು, ಯಾರೇ ಕ್ಯಾಪ್ಟನ್ ಆದ್ರೂ ಫಸ್ಟ್ ವೈಸ್ ಕ್ಯಾಪ್ಟನ್ ತಗೊಂಡ್ಬಿಡ್ತಾರೆ ಗಿಲ್ಲಿ ಅವರು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಕೆಲಸದ ವಿಚಾರವಾಗಿ ಗಿಲ್ಲಿ ಮತ್ತೆ ರಘು ಅವ್ರ ಮತ್ತೆ ಸ್ವಲ್ಪ ಕಾಮಿಡಿ ವೇಲಿ ತುಂಬಾ ಫನ್ ಜನರೇಟ್ ಆಗಿರುವಂತ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಗಿಲ್ಲಿ ಅವರು ಹೋಗಿ ಕಾವ್ಯ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ, ರಘು ಅವ್ರು ಅವ್ರನ್ನ ಎಳ್ಕೊ ಬಂದು ಕೆಲಸ ಮಾಡಿಸ್ತಾ ಇದಾರೆ, ಬಿಗ್ ಬಾಸ್ ಮನೆ ಕ್ಲೀನಿಂಗ್ ಮಾಡಿಸ್ತಾ ಇದಾರೆ. ಅಂಡ್ ಇಲ್ಲಿ ಗಿಲ್ಲಿ ಅವರು ಬೇರೆಯವ್ರ ಹತ್ರ ನನ್ ಪ್ರೀತಿಯಿಂದ ಮಾತಾಡ್ತಾ ಇಲ್ಲ, ಅವಳ ಹತ್ರ ಪ್ರೀತಿಯಿಂದ ಮಾತಾಡ್ತೀರಾ, ನನಗ್ ಪ್ರೀತಿಯಿಂದ ಮಾತಾಡಲ್ಲ ಅನ್ನೋ ತರ ಮಾತಾಡ್ತಾ ಇದಾರೆ ಪ್ರೋಮೋದಲ್ಲಿ. ಅಂಡ್ ತುಂಬಾ ಫನ್ನಿ ವೇಲೇನೆ ಪ್ರೋಮೋ ಎಡಿಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಘು ಮತ್ತೆ ಗಿಲ್ಲಿ ಅವ್ರದ್ದು ಆ ಬಾಂಡಿಂಗ್ ಇರ್ಬೋದು, ಆ ಕಾಮಿಡಿ ಟ್ರ್ಯಾಕ್ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಏನ್ ಲೈವ್ ನಲ್ಲಿ ಆಗಿರ್ಬೋದು, ಎಪಿಸೋಡ್ಸ್ ನಲ್ಲಿ ಆಗಿರ್ಬೋದು, ಪದೇ ಪದೇ ಗಿಲ್ಲಿ ಅವ್ರು ಹೋಗ್ಬಿಟ್ಟು ರಘು ಅವ್ರನ್ನ ರೇಗ್ಸೋದಕ್ಕೆ ಟ್ರೈ ಮಾಡೋದಾಗಿರ್ಬೋದು, ಕಾಮಿಡಿ ಜನರೇಟ್ ಮಾಡೋದಕ್ಕೆ ಟಾಂಟ್ ಮಾಡೋದಾಗಿರ್ಬೋದು. ರಘು ಅವ್ರ ಮೇಲೇನೆ ಮಲಗಿರ್ತಾರೆ ಯಾವಾಗ ನೋಡಿದ್ರು, ಬೇಕು ಅಂತ ರಘು ಅವ್ರ ಕಾಲ್ ಹಿಡಿತಾ ಇರ್ತಾರೆ. ನಿನ್ನೆ ನಡೆದಂತ ಎಪಿಸೋಡ್ ಅಲ್ಲಂತೂ ರಘು ಅವ್ರ ನಾಮಿನೇಷನ್ ಆದ್ಮೇಲೆ ಬಿಗ್ ಬಾಸ್ ಮನೆಯಿಂದ ಈ ವಾರ ನೀವು ಹೋಗೋದ್ ಕನ್ಫರ್ಮ್ ಬಿಡಿ, ನಿಮ್ ಬಟ್ಟೆ ಎಲ್ಲ ನಾನೇ ಕಳ್ಸ್ಕೊಡ್ತೀನಿ ಅಂತ ಪದೇ ಪದೇ ಟಾಂಟ್ ಮಾಡ್ತಾ ಇದ್ರು, ಕಾಮಿಡಿ ಮಾಡ್ತಾ ಇದ್ರು. ಅಂಡ್ ಈ ಒಂದು ಶನಿವಾರ ರಘು ಅವರ ಬರ್ತಡೇ ಇರೋದ್ರಿಂದ ಬರ್ತಡೇ ನೀನ್ ಮನೆಗೆ ಹೋಗ್ಬಿಟ್ಟೆ ಸೆಲೆಬ್ರೇಟ್ ಮಾಡು, ನೀನ್ ಎಲಿಮಿನೇಷನ್ ಆಗಿ ಹೋಗ್ತೆ ಅಂದ್ಬಿಟ್ಟು ತುಂಬಾ ಕಾಮಿಡಿ ಮಾಡ್ತಾ ಇದ್ರು. ಸೊ ರಘು ಅವ್ರದ್ದು ಮತ್ತೆ ಗಿಲ್ಲಿ ಅವ್ರದ್ದು ಅದೇನಿದೆ ಆ ಟ್ರ್ಯಾಕ್ ತುಂಬಾನೇ ಚೆನ್ನಾಗಿದೆ. ರಘು ಅವರು ಸಹ ಅದನ್ನ ಪಾಸಿಟಿವ್ ವೇಲೆ ತಗೊಳ್ತಾ ಇದಾರೆ, ಕಾಮಿಡಿ ವೇಲೆ ತಗೊಳ್ತಾ ಇದಾರೆ. ಸೊ ಆ ಒಂದು ವಿಚಾರದಲ್ಲಿ ಈಗ ಪ್ರೋಮೋ ರಿಲೀಸ್ ಆಗಿರೋ ಪ್ರೋಮೋದಲ್ಲೂ ಸಹ ಅದೇ ಕಾಮಿಡಿ ಈಗ ನಮ್ಗೆ ಕಾಣ್ ಸಿಗ್ತಾ ಇದೆ. ಅಂಡ್ ಇಲ್ಲಿ ಕೆಲಸ ಮಾಡ್ಬೇಕಾದ್ರೂ ಸಹ ಗಿಲ್ಲಿ ಅವರು ರಘು ಅವ್ರ ಕಾಲೆಳಿತಾ ಇದಾರೆ, ಕಾಮಿಡಿ ಮಾಡ್ತಾ ಇದಾರೆ. ಕಸ ಗುಡ್ಸ್ಬೇಕಾದ್ರೆ ಅವ್ರು ಊಟ ತಿಂತಾ ಇದಾರಲ್ಲ, ಇವಾಗ ಕಸ ಗುಡ್ಸಿದ್ರೆ ಕರೆಕ್ಟ್ ಅಲ್ಲ, ನಾನು ಆಮೇಲೆ ಗುಡಿಸ್ತೀನಿ ಅನ್ನೋ ತರ ಇಲ್ಲಿ ಕಾಮಿಡಿ ಮಾಡ್ತಾ ಇದಾರೆ. ಸೊ ಇವತ್ತಿನ ಪ್ರೋಮೋದಲ್ಲಿ ಇನ್ ಡೀಟೇಲ್ ಆಗಿ ಆ ತರ ನಡೆದೋಗುತ್ತೆ, ಇವತ್ತಿನ ಎಪಿಸೋಡ್ ಅಲ್ಲಿ ಈ ತರ ನಡೆದೋಗುತ್ತೆ ಅಂತ ಮಾತಾಡೋಂತ ಡೀಟೇಲ್ಸ್ ಆಗಿರ್ಬೋದು, ಸನ್ನಿವೇಶಗಳಾಗಿರ್ಬೋದು, ಏನು ಇಲ್ಲ. ಬಟ್ ಪ್ರೋಮೋನಲ್ಲಿ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಇವತ್ತಿನ ಎಪಿಸೋಡ್ ನಲ್ಲಿ ಅಂದ್ರೆ 100% ಫನ್ ಇರುತ್ತೆ. ನಿಮ್ಗೆ ಎಲ್ಲಾರ್ಗು ಗೊತ್ತು, ಬಿಗ್ ಬಾಸ್ ಮನೇಲಿ ಯಾರೇ ಕ್ಯಾಪ್ಟನ್ ಆದ್ರೂ ವೈಸ್ ಕ್ಯಾಪ್ಟನ್ಸಿ ಪಟ್ಟ ಮಾತ್ರ ಗಿಲ್ಲಿ ಅವ್ರು ತಗೊಂಡ್ಬಿಡ್ತಾರೆ, ಆ ಒಂದು ಕಾಮಿಡಿ ಜನರೇಟ್ ಆಗುತ್ತೆ ಅಂತ. ಸೊ ಈಗ ರಿಲೀಸ್ ಮಾಡಿರೋ ಪ್ರೋಮೋದಲ್ಲೂ ಸಹ ಒಂಥರ ಕಾಮಿಡಿ ತುಂಬಾ ಚೆನ್ನಾಗೇ ಇದೆ, ನೋಡಿದ ತಕ್ಷಣ ನಗು ಬರತಾನೆ ಇದೆ ಅಂತ ಹೇಳ್ಬೋದು. ಅಂಡ್ ರಘು ಅವ್ರು ಸಹ ಗಿಲ್ಲಿ ಅವ್ರ ವಿಚಾರದಲ್ಲಿ ಸ್ವಲ್ಪ ಕಾಮಿಡಿ ಟ್ರ್ಯಾಕ್ ನ ಈಸಿಯಾಗಿ ತಗೊಳ್ಳೋದ್ರಿಂದ, ರಘು ಅವ್ರು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗಿರೋದ್ರಿಂದ ಗಿಲ್ಲಿ ಅವ್ರ ಕ್ವಾಟ್ಲೆ ಇನ್ನ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ರಘು ಅವರು ಸಹ ತುಂಬಾ ಅಂದ್ರೆ ತುಂಬಾ ಮೆಚೂರ್ಡ್ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ. ಇವಾಗ ನಾವು ನೋಡ್ಕೊಂಡ್ರೆ ಆ ಅಷ್ಟು ಕಂಟೆಸ್ಟೆಂಟ್ ಗಳ ಪೈಕಿ ಯಾರಾದ್ರೂ ಒಬ್ಬ ವ್ಯಕ್ತಿ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾ ಇದಾರೆ, ಕಂಪೋಸ್ಡ್ ಆಗಿದ್ದಾರೆ ಅಂದ್ರೆ ಅದು ರಘು ಅವರೇನೆ.
ಅಷ್ಟು ದೈತ್ಯಾಕಾರದ ಬಾಡಿ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ನನ್ ಸಿಕ್ಕಾಪಟ್ಟೆ ಕೋಪ ಇದೆ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೋದ್ರು ಸಹ ತುಂಬಾ ಮೆಚೂರ್ಡ್ ಆಗಿ ಕೂಲ್ ಅಂಡ್ ಕಂಪೋಸ್ಡ್ ಆಗಿ ಥಿಂಕ್ ಮಾಡ್ತಾರಂತ ಪರ್ಸನ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಕ್ಯಾಪ್ಟನ್ಸಿ ತಗೊಂಡಿರೋದ್ರಿಂದ ಕ್ಯಾಪ್ಟನ್ಸಿ ಪರವಾಗಿ ಯೋಚನೆ ಮಾಡಿ ಸ್ಟ್ರಿಕ್ಟ್ ಆಗು ಸಹ ಇರ್ಬೇಕು. ಆ ಒಂದು ಕಾರಣದಿಂದ ಇಲ್ಲಿ ಕೆಲಸ ಸಹ ಸ್ಟ್ರಿಕ್ಟ್ ಆಗಿ ಮಾಡಿಸ್ತಾ ಇದಾರೆ, ಇಲ್ಲ ನೀನ್ ಮಾಡು ಅಂತ. ಬಟ್ ಅದನ್ನ ತುಂಬಾ ಏನು ಆರ್ಡರ್ ಮಾಡೋ ತರ ಹೇಳ್ತಾರೆ, ಕಾಮಿಡಿ ವೇಲೇನೆ ಮಾಮೂಲಿ ಗಿಲ್ಲಿ ಅವ್ರಿಗೆ ಅರ್ಥ ಆಗೋ ತರನೇ ಹೇಳಿ ಆ ಒಂದು ಕೆಲಸನ ಮಾಡಿಸ್ತಾ ಇದಾರೆ. ಸೊ ಇವತ್ತಿನ ಪ್ರೋಮೋ ರಿವ್ಯೂ ಇದಾಗಿದೆ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಡೈಲಿ ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ, ಪ್ರೋಮೋ ರಿವ್ಯೂಸ್ಗೋಸ್ಕರ ಅಂಡ್ ಲೈವ್ ಅಪ್ಡೇಟ್ಸ್ಗೋಸ್ಕರ ಅಂತ ಹೇಳ್ತಾ thank you, ಧನ್ಯವಾದಗಳು.